ಹಾಂ ಸರ್. ಸರ್, ಇಲ್ಲ, ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ. ಇಲ್ಲ ಇಲ್ಲ ಸರ್, ಇದಕ್ಕಿಂತ ಮುಂಚೆ ಗಿಣಿ ಹೇಳಿದ ಕತೆ ಸಿನಿಮಾ ಮಾಡಿದ್ದೀನಿ. ಸೊ ಇದು ನಂದು ಎರಡನೇ ಸಿನಿಮಾ. ಸಾರಿ ಸರ್, ಕೇಳಿ ಸರ್, because ಅದು ಕೋವಿಡ್ ಟೈಮಲ್ಲಿ ರಿಲೀಸ್ ಆಗಿದ್ದರಿಂದ ಅಷ್ಟೊಂದೇನೋ ಇದಾಗಿಲ್ಲ. ಸೊ ಇದು ಹೋಪ್ ಇದೆ, ಒಂದೊಳ್ಳೆ ಬ್ರೇಕ್ ಕೊಡುತ್ತೆ ಅಂತ. ಹಾಂ ಸರ್, ಕೇಳಿದ್ದೀನಿ, ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಅಂತಂದರೆ ಹೀರೋಗೆ ಎಷ್ಟು ಸ್ಪೇಸ್ ಇದೆಯೋ ಹೀರೋಯಿನ್ಗೂ ಕೂಡ ಅಷ್ಟೇ ಸ್ಪೇಸ್ ಇದೆ. ಸೊ ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. Sorry sir. ಹಾಂ, ಸಮ, ಹೌದು ಹೌದು ಸರ್, ಸೇಮ್ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋಂಥ ಆಪರ್ಚುನಿಟಿ ಇದೆ ಅದರಲ್ಲಿ. ಸರ್, ಅದೆಲ್ಲ ಡೀಟೇಲ್ಸ್ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತಾರೆ, ಸೊ ಅವಾಗ ಕೊಡೋಣ ಅಂತ. ಸರ್, ತುಂಬ ಖುಷಿ ಆಗ್ತಿದೆ, because ನನಗೂ ಸಹ ಗೊತ್ತಿರಲಿಲ್ಲ ಪ್ರೊಡ್ಯೂಸರ್ ಸರ್ ಇವರು ಅಂತ. ಸೊ ಆಮೇಲೆ ಗೊತ್ತಾದಾಗ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ಇವ್ರ ಬ್ಯಾನರಲ್ಲಿ ವರ್ಕ್ ಮಾಡೋದಕ್ಕೆ. ಸಾರಿ ಸರ್, ಏನಿಲ್ಲ, ಇದೊಂಥರ ವಿಭಿನ್ನವಾದಂಥ ಸ್ಟೋರಿ. ಆದಷ್ಟು ಬೇಗ ಬರ್ತೀವಿ. ಸೊ ನೋಡಿ, ಹರಸಿ, ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ.
ಹೊಸ ಫಿಲಮು ಎಲ್ಲ ಹೊಸಬರು, ಕಾದಲನ್ ಫಿಲಮ್ ಒಂದು ಮಾಡ್ತಾಯಿದ್ದೀರಿ. ಇವತ್ತು ಪೂಜೆ ಇರಬೇಕಾಗಿತ್ತು, ಇವತ್ತು ಸ್ವಲ್ಪ ಹೀರೋ ಫೈನಲ್ ಆಗದಿದ್ದಕ್ಕೆ ಸ್ಟಾಪ್ ಮಾಡಿದರೆ ಇನ್ನೊಂದು ತಿಂಗಳೊಳಗೆ 2 ತಿಂಗಳೊಳಗೆ ಪ್ರೆಸ್ ಮೀಟ್ ಕರೀತೀರಿ, ಅವಾಗೆಲ್ಲ ಹೇಳ್ತೀರಿ. ಎಲ್ಲ ಮಾಮೂಲಿ ಒಂದು ಫಿಲಮ್ ಒಂದು ಹೆಂಗೆ ಒಂದು ಫಿಲಮ್ ರೆಡಿ ಮಾಡ್ತೀರ ಅದ್ರ ಮೇಲೆ ನಮ್ಗೆ ಇದಾಗ್ತದೆ. ಜಲ್ದಿ ಮುಗಿಸ್ತೀನಿ, ಒಂದು ಶೆಡ್ಯೂಲೇ ಎತ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲ, ಲವ್ ಸ್ಟೋರಿ.
ಇದು ಮೊದಲನೇ ಸಿನಿಮಾ ಸುರೇಶ್ ಸರ್ ಬ್ಯಾನರಲ್ಲಿ, ಅವ್ರಿಗೂ ಇದು ಮೊದಲನೇ ಪ್ರೊಡಕ್ಷನ್ಸು. ಅವರಲ್ಲಿ ನಂದು ಡೆಬ್ಯೂ ಡೈರೆಕ್ಟಾಗಿ ಇದು ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಪೆಂಟಾಗನ್ ಸಿನಿಮಾಗೂ ಕೂಡ ಕತೆ ರೈಟರಾಗಿ ವರ್ಕ್ ಮಾಡಿದ್ದೆ, ಅದು ಮಾಡಿದ್ದೀನಿ. ಈಗ ಫಸ್ಟ್ ಡೆಬ್ಯೂ ಆಗಿ ನಾನು ಕಾದಲ್ನ ತೊಗೊಂಡಿದ್ದೀನಿ. ಇದು 50 to 60 ಡೇಸಲ್ಲಿ ಶೆಡ್ಯೂಲಲ್ಲಿ, ಎರಡು ಶೆಡ್ಯೂಲಲ್ಲಿ ಮುಗಿಯುತ್ತೆ. ಪ್ಯೂರ್ ಲವ್ ಸಬ್ಜೆಕ್ಟೆ. ಅದರಲ್ಲಿ ನಾನು ನೆಕ್ಸ್ಟ್ ಹೀರೋಯಿನ್ ಎಲ್ಲ ಆಗಿದ್ದಾರೆ. ನೆಕ್ಸ್ಟ್ ಫಸ್ಟ್ ಮೀಟಲ್ಲೆಲ್ಲ ಅದು ಪ್ಲಾನಿಂಗ್ ಎಲ್ಲ ಅನೌನ್ಸ್ ಆಗುತ್ತೆ, ಹೀರೋದು ಎಲ್ಲ ಒಂದು ಅನೌನ್ಸ್ ಆಗುತ್ತೆ. ಈಗ ಆಲ್ರೆಡಿ ನೀವು ಕೇಳೋ ಥರ ಈಗ ಅಭಿಜಿತ್ ಸರ್ ಎಲ್ಲ ಅವರು ಕೂಡ ಸಾಂಗ್ಸ್ ಎಲ್ಲ ಕೇಳಿ ತುಂಬ ಅಪ್ಸೆಟ್ ಪಟ್ಟಿದ್ದಾರೆ. ತುಂಬ ಎಕ್ಸೈಟೆಡ್ ನಾನು ಇದ್ದೀನಿ.
ಸಾಂಗ್ ಒಂದು ಬೇಕಂದರೆ ಕೊಡ್ತಾರೆ, ಚೆನ್ನಾಗಿದೆ ಸಾಂಗು, ತುಂಬ ಚೆನ್ನಾಗಿದೆ.
ಸಾಂಗ್ ಅಷ್ಟೆಲ್ಲ ಇದೆ. ನೆಕ್ಸ್ಟ್ ಏನಿದೆ ಇನ್ನೊಂದು ತಿಂಗಳ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಎಲ್ಲ ಥರದಲ್ಲಿ ಅನೌನ್ಸ್ ಆಗುತ್ತೆ.
ತುಂಬ ಕಷ್ಟ ಬಿದ್ದಿದ್ದಾರೆ.
ಮನೆಗೆ ಮಕ್ಕಳು ನೋಡ್ಕೊಂಡು ಹೆಂಡ್ತಿ ನೋಡ್ದಿರ ಫಿಲಮ್ಗಂತೂ ಹಂಗೆ ತಂದೆಯಾಗಿ, ಅಪ್ಪನಾಗಿ, ಎಲ್ಲ ಅಣ್ಣನಾಗಿ ಸ್ಥಾನದಾಗ ಅದಕ್ಕೆ ತುಂಬಿದ್ದಾರೆ. ದೇವರು ನನ್ನ ದುಡ್ಡು ಎಲ್ಲ ಹಾಕ್ಬೋದು, ಆದರೆ ಒಳ್ಳೆ ಸಕ್ಸಸ್ ಆಗಿ ನೆಕ್ಸ್ಟು ಒಳ್ಳೆ ಡೈರೆಕ್ಟಾಗಿ ಇಡೀ ನಮ್ಮ ಕರ್ನಾಟಕ ಯಾವ್ದು ಯಾವ್ದು ಚಾನಲ್ ಚಿತ್ರ ಕೇಳ್ತಾರೋ ಒಳ್ಳೆ ಡೈರೆಕ್ಟಾಗಿ ಮುಂದೆ ಬರಲಿ ಅಂತ ಇವತ್ತು ಕೇಳ್ಕೊತೀನಿ.